ಹಲೋ ಫ್ರೆಂಡ್ಸ್, ನಾನು ಈ ದಿನ ಈರುಳ್ಳಿ ದೋಸೆ ಮಾಡ್ತೀನಿ ಫ್ರೆಂಡ್ಸ್. ಈರುಳ್ಳಿ ದೋಸೆಗೆ ಈರುಳ್ಳಿ ಹಚ್ಕೊಂಡಿದ್ದೀನಿ. ಇದು ನೋಡಿ, ಈರುಳ್ಳಿ ಹಚ್ಕೊಂಡಿದ್ದೀನಿ ಮತ್ತು ಸಾಂಬಾರು ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಇಷ್ಟನ್ನು ಹಚ್ಕೊಂಡಿದ್ದೀನಿ. ನೀವು ಕ್ಯಾರೆಟ್ ತುರಿದ್ರೆ ಅದನ್ನು ಹಾಕಿ, ನಾನು ಹಾಕ್ತಾಯಿಲ್ಲ, ನನಗೆ ನನಗೆ ಇಷ್ಟ ಇಲ್ಲ ಕ್ಯಾರೆಟು, ಅದಕ್ಕೋಸ್ಕರ ನೀವು ಹಾಕ್ಕೊಳ್ಳಿ. ಮತ್ತು ಇದಕ್ಕೆ ನಾನು ಇದ್ರ ಜೊತೆಗೆ ನೋಡಿ ಈ ಥರ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದೇನೆಂದರೆ ಇದರಲ್ಲಿ ಉಪ್ಪು, ಅಚ್ಚ ಖಾರದ ಪುಡಿ, ಒಂಚೂರು ಚಾಟ್ ಮಸಾಲ ಹಾಕ್ಕೊಂಡಿದ್ದೀನಿ. ಈ ಮೂರನ್ನು ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಈಗ ಇದಿದೆ ಅಲ್ಲ, ಈಗ ನೋಡಿ ಈಗ ಮಾಡ್ತೀನಿ. ನಾನು ಯಾವಾಗೂ ಈರುಳ್ಳಿ ಇದು ಯಾವುದೇ ದೋಸೆ ಮಾಡಿದ್ರೂ ಈರುಳ್ಳಿ ತಿಕ್ತೀನಿ. ನೋಡಿ, ಕಲ್ಲಿಗೆ ಸ್ಟವ್ ಹಚ್ಚಿದ್ದೀನಿ. ಈಗ ನಾನು ಈರುಳ್ಳಿ ತಿಕ್ಕಿದ್ದೀನಿ. ಇದು ನೋಡಿ ಇವಾಗ ರೆಡಿ ಇದೆ ಇದು ದೋಸೆ ಹಿಟ್ಟು. ಇದನ್ನು ನಾನು ನೋಡಿ ದೋಸೆ ಇವಾಗ ಇದ್ರ ಮೇಲೆ ನಾನು ಈ ಕೆಂಪು ಅಚ್ಚ ಖಾರದ ಪುಡಿ, ಉಪ್ಪು ಮತ್ತು ಒಂದು ಸ್ವಲ್ಪ ಚಾಟ್ ಮಸಾಲ ಹಾಕ್ಕೊಂಡಿದ್ದೀನಿ. ಇದನ್ನು ಹಾಕ್ತಾಯಿದ್ದೀನಿ. ಒಂದು ವೇಳೆ ಎಲ್ಲ ಇರಲ್ಲ ಅಂದ್ಕೊಳ್ಳಿ ಮನೇಲಿ, ಬರೀ ಹಚ್ ಒಂಚೂರು ಖಾರದ ಪುಡಿ ಉಪ್ಪು ಹಾಕಿ ಅದು ಚೆನ್ನಾಗಿರುತ್ತೆ. ಇಲ್ಲಾಂದರೆ ಕೆಂಪು ಚಟ್ನಿ ಮಾಡ್ಕೊಳ್ಳಿ, ಅದೂ ಚೆನ್ನಾಗಿರುತ್ತೆ. ಅವೆಲ್ಲ ಮಾಡ್ಕೊಳ್ಳೋಕ್ಕೆ ಬೆಳ ಬೆಳಿಗ್ಗೆನೇ ಆಗಲ್ಲ ಅಥವಾ ಸಮಯ ಇರಲ್ಲ ಅಂದರೆ ಈ ಥರ ಮಾಡ್ಕೊಳ್ಳಿ. ನಂಗೆ ಸಮಯ ಇರ ಇರಲಿಲ್ಲ, ಮಕ್ಕಳಿಗೆ ಬಾಕ್ಸ್ ರೆಡಿ ಮಾಡಬೇಕಲ್ಲ, ಹಾಗಾಗಿ ನಾನು ಈರುಳ್ಳಿ ಹಾಕ್ತೆ, ಒಂದೆರಡು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಮೊದಲೇ ಖಾರ ಆಗಿರುತ್ತೆ, ಆದರೂ ಮೆಣಸಿನ್ಕಾಯಿ ಒಂದೆರಡು ಹಾಕಲಿಲ್ಲ ಅಂದರೆ ಚೆನ್ನಾಗಿ ಆಗೋದಿಲ್ಲ. ನಂತರ ಸಾಂಬಾರು ಸೊಪ್ಪು ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಹೆಲ್ತಿ ಇದು. ಹಾಗೆ ದೋಸೆ ತಿನ್ನೋದಕ್ಕಿಂತ ಈ ಥರ ಮಾಡ್ಕೊತೀನಿ. ಮತ್ತು ಇದೇ ಇದಿಷ್ಟಕ್ಕೇ ಬೆಣ್ಣೆ ಹಾಕಿದ್ರಂತೂ ಇನ್ನೂ ಸೂಪರ್ ಇರುತ್ತೆ. ಬೆಣ್ಣೆ, ತುಪ್ಪ.
ಇದೊಂದು ಸೆಕೆಂಡ್ ಮುಚ್ತೀನಿ. ನೋಡಿ, ಇದು ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ನೋಡಿ ಫ್ರೆಂಡ್ಸ್, ಸೂಪರಾಗಿದೆ. ನೀವು ಒಮ್ಮೆ ಮಾಡಿ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಈಗ ಇದು ರೆಡಿ ಆಯಿತು, ಇದು ತಗೋತಾ ಇದ್ದೀನಿ. ಹಲೋ ಫ್ರೆಂಡ್ಸ್, ನಾನು ಈ ದಿನ ಈರುಳ್ಳಿ ದೋಸೆ ಮಾಡಿದ್ದೀನಿ ಫ್ರೆಂಡ್ಸ್. ಸೂಪರಾಗಿರುತ್ತೆ, ಒಮ್ಮೆ ನೀವು ಮಾಡಿ ಟೇಸ್ಟ್ ನೋಡಿ, ಚೆನ್ನಾಗಿರುತ್ತೆ. ಹಾಗೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಮಾಡ್ಕೊಂಡು ಟೇಸ್ಟ್ ನೋಡಿ.